ತುಲಾ ರಾಶಿಯ ಫಲಾಫಲ.
ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ತುಲಾರಾಶಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾವುದೇ ಉದ್ಯೋಗವನ್ನು ಮಾಡ್ತಾಯಿದ್ರು ಅಥವಾ ಯಾವುದೇ ವ್ಯಾಪಾರವನ್ನು ಮಾಡ್ತಾಯಿದ್ರು ಕೂಡ ನೀವು ವ್ಯಾಪಾರದಲ್ಲಿ ಯಶಸ್ಸನ್ನು ಪ್ರಾಪ್ತ ಮಾಡ್ಕೊಳ್ತೀರಿ, ಧನಲಾಭವಾಗುತ್ತೆ. ಹಲವಾರು ವ್ಯಾಪಾರಗಳನ್ನು ಹೇಳ್ಬೋದು. ಉದಾಹರಣೆ ಕೊಡ್ತಾ ಹೋದರೆ ಸಾವಿರಾರು ವ್ಯಾಪಾರಗಳಿದ್ದಾವೆ. ವ್ಯಾಪಾರದಲ್ಲಿ ಯಶಸ್ಸು ಅನ್ನುವಂಥದ್ದು ನೀವು ಹಾಕಿರ್ತಕ್ಕಂತಹ ಒಂದು ಹಣಕ್ಕೆ ಉತ್ತಮವಾಗಿರ್ತಕ್ಕಂತಹ ರಿಟರ್ನ್ಸ್ ಬರುತ್ತೆ. ತುಲಾರಾಶಿಯವರಿಗೆ ಆರ್ಥಿಕ ಸಂಕಷ್ಟ ದೂರ ಆಗತ್ತೆ. ನಿಮ್ಮ ಯಾವುದೇ ಹಣಕಾಸಿನ ಕಷ್ಟಗಳಿದ್ದರೂ ಮುಗ್ಗಟ್ಟಿದ್ರೂ ಕೂಡ ದೂರ ಮಾಡಿಕೊಳ್ಳಿಕ್ಕೆ ಇದು ಬಹಳ ಪುಣ್ಯದಾಯಕವಾಗಿರ್ತಕ್ಕಂತಹ ವಾರ. ಕುಬೇರನ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ಳಿ. ಲಕ್ಷ್ಮೀ ಕುಬೇರ ಮಂತ್ರಗಳನ್ನ ಹೇಳ್ಕೊಳ್ಳಿ, ಕುಬೇರ ಮಂತ್ರಗಳನ್ನ ಕೇಳ್ಕೊಳ್ಳಿ. ಅಷ್ಟಾಕ್ಷರ ಮಂತ್ರವನ್ನು ಓಂ ನಮೋ ನಾರಾಯಣಾಯ ಅನ್ನುವಂತಹ ಅಷ್ಟಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ಳಿ. ಕುಬೇರ ಅಂದರೆ ಮಹಾವಿಷ್ಣು. ಮಹಾವಿಷ್ಣುವಿನ ಅನುಗ್ರಹ ಇದ್ದರೆ ಆ ಕುಬೇರನಷ್ಟೇ ಸಂಪತ್ತು ನಿಮಗೆ ಪ್ರಾಪ್ತವಾಗುತ್ತೆ. ನೀವು ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸಾಗತ್ತೆ, ಧನಲಾಭ ಇರುತ್ತೆ, ಮನೆಯಲ್ಲಿ ಉತ್ತಮ ವಾತಾವರಣ ಇರುತ್ತೆ.
ತುಲಾ ರಾಶಿಯ ಫಲಾಫಲ.
ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ತುಲಾರಾಶಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾವುದೇ ಉದ್ಯೋಗವನ್ನು ಮಾಡ್ತಾಯಿದ್ರು ಅಥವಾ ಯಾವುದೇ ವ್ಯಾಪಾರವನ್ನು ಮಾಡ್ತಾಯಿದ್ರು ಕೂಡ ನೀವು ವ್ಯಾಪಾರದಲ್ಲಿ ಯಶಸ್ಸನ್ನು ಪ್ರಾಪ್ತ ಮಾಡ್ಕೊಳ್ತೀರಿ, ಧನಲಾಭವಾಗುತ್ತೆ. ಹಲವಾರು ವ್ಯಾಪಾರಗಳನ್ನು ಹೇಳ್ಬೋದು. ಉದಾಹರಣೆ ಕೊಡ್ತಾ ಹೋದರೆ ಸಾವಿರಾರು ವ್ಯಾಪಾರಗಳಿದ್ದಾವೆ. ವ್ಯಾಪಾರದಲ್ಲಿ ಯಶಸ್ಸು ಅನ್ನುವಂಥದ್ದು ನೀವು ಹಾಕಿರ್ತಕ್ಕಂತಹ ಒಂದು ಹಣಕ್ಕೆ ಉತ್ತಮವಾಗಿರ್ತಕ್ಕಂತಹ ರಿಟರ್ನ್ಸ್ ಬರುತ್ತೆ. ತುಲಾರಾಶಿಯವರಿಗೆ ಆರ್ಥಿಕ ಸಂಕಷ್ಟ ದೂರ ಆಗತ್ತೆ. ನಿಮ್ಮ ಯಾವುದೇ ಹಣಕಾಸಿನ ಕಷ್ಟಗಳಿದ್ದರೂ ಮುಗ್ಗಟ್ಟಿದ್ರೂ ಕೂಡ ದೂರ ಮಾಡಿಕೊಳ್ಳಿಕ್ಕೆ ಇದು ಬಹಳ ಪುಣ್ಯದಾಯಕವಾಗಿರ್ತಕ್ಕಂತಹ ವಾರ. ಕುಬೇರನ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ಳಿ. ಲಕ್ಷ್ಮೀ ಕುಬೇರ ಮಂತ್ರಗಳನ್ನ ಹೇಳ್ಕೊಳ್ಳಿ, ಕುಬೇರ ಮಂತ್ರಗಳನ್ನ ಕೇಳ್ಕೊಳ್ಳಿ. ಅಷ್ಟಾಕ್ಷರ ಮಂತ್ರವನ್ನು ಓಂ ನಮೋ ನಾರಾಯಣಾಯ ಅನ್ನುವಂತಹ ಅಷ್ಟಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ಳಿ. ಕುಬೇರ ಅಂದರೆ ಮಹಾವಿಷ್ಣು. ಮಹಾವಿಷ್ಣುವಿನ ಅನುಗ್ರಹ ಇದ್ದರೆ ಆ ಕುಬೇರನಷ್ಟೇ ಸಂಪತ್ತು ನಿಮಗೆ ಪ್ರಾಪ್ತವಾಗುತ್ತೆ. ನೀವು ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸಾಗತ್ತೆ, ಧನಲಾಭ ಇರುತ್ತೆ, ಮನೆಯಲ್ಲಿ ಉತ್ತಮ ವಾತಾವರಣ ಇರುತ್ತೆ.
ತುಲಾ ರಾಶಿಯ ಫಲಾಫಲ.
ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ತುಲಾರಾಶಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾವುದೇ ಉದ್ಯೋಗವನ್ನು ಮಾಡ್ತಾಯಿದ್ರು ಅಥವಾ ಯಾವುದೇ ವ್ಯಾಪಾರವನ್ನು ಮಾಡ್ತಾಯಿದ್ರು ಕೂಡ ನೀವು ವ್ಯಾಪಾರದಲ್ಲಿ ಯಶಸ್ಸನ್ನು ಪ್ರಾಪ್ತ ಮಾಡ್ಕೊಳ್ತೀರಿ, ಧನಲಾಭವಾಗುತ್ತೆ. ಹಲವಾರು ವ್ಯಾಪಾರಗಳನ್ನು ಹೇಳ್ಬೋದು. ಉದಾಹರಣೆ ಕೊಡ್ತಾ ಹೋದರೆ ಸಾವಿರಾರು ವ್ಯಾಪಾರಗಳಿದ್ದಾವೆ. ವ್ಯಾಪಾರದಲ್ಲಿ ಯಶಸ್ಸು ಅನ್ನುವಂಥದ್ದು ನೀವು ಹಾಕಿರ್ತಕ್ಕಂತಹ ಒಂದು ಹಣಕ್ಕೆ ಉತ್ತಮವಾಗಿರ್ತಕ್ಕಂತಹ ರಿಟರ್ನ್ಸ್ ಬರುತ್ತೆ. ತುಲಾರಾಶಿಯವರಿಗೆ ಆರ್ಥಿಕ ಸಂಕಷ್ಟ ದೂರ ಆಗತ್ತೆ. ನಿಮ್ಮ ಯಾವುದೇ ಹಣಕಾಸಿನ ಕಷ್ಟಗಳಿದ್ದರೂ ಮುಗ್ಗಟ್ಟಿದ್ರೂ ಕೂಡ ದೂರ ಮಾಡಿಕೊಳ್ಳಿಕ್ಕೆ ಇದು ಬಹಳ ಪುಣ್ಯದಾಯಕವಾಗಿರ್ತಕ್ಕಂತಹ ವಾರ. ಕುಬೇರನ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ಳಿ. ಲಕ್ಷ್ಮೀ ಕುಬೇರ ಮಂತ್ರಗಳನ್ನ ಹೇಳ್ಕೊಳ್ಳಿ, ಕುಬೇರ ಮಂತ್ರಗಳನ್ನ ಕೇಳ್ಕೊಳ್ಳಿ. ಅಷ್ಟಾಕ್ಷರ ಮಂತ್ರವನ್ನು ಓಂ ನಮೋ ನಾರಾಯಣಾಯ ಅನ್ನುವಂತಹ ಅಷ್ಟಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ಳಿ. ಕುಬೇರ ಅಂದರೆ ಮಹಾವಿಷ್ಣು. ಮಹಾವಿಷ್ಣುವಿನ ಅನುಗ್ರಹ ಇದ್ದರೆ ಆ ಕುಬೇರನಷ್ಟೇ ಸಂಪತ್ತು ನಿಮಗೆ ಪ್ರಾಪ್ತವಾಗುತ್ತೆ. ನೀವು ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸಾಗತ್ತೆ, ಧನಲಾಭ ಇರುತ್ತೆ, ಮನೆಯಲ್ಲಿ ಉತ್ತಮ ವಾತಾವರಣ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.